ಎಲ್ಲ ನನ್ನ ಅಧಿಕಾರಿಗಳು ಐತಿಹಾಸಿಕ ರಾಮಲಿಂಗೇಶ್ವರ ಇದು ವಿಜೃಂಭಣೆ ಅಂತ ಹೇಳ್ಬೋದು. ಈಗಾಗಲೇ ಮೊದಲ ಸೆಷನ್ ಅಲ್ಲಿ ನಂಗೆ ಸ್ವಲ್ಪ ಭಯ ಇತ್ತು, ಸ್ವಲ್ಪ ಮಾತಾಡಕ್ಕೆ ಸ್ವಲ್ಪ ನರ್ವಸ್ ಆಗ್ತಾ ಇದೆ. ಆ ಸಂದರ್ಭದಲ್ಲಿ ಪ್ರವಾಸೋದ್ಯಮ ನಿಗಮವನ್ನ ಒಂದು ಗಮನ ಸೆಳೆದ ಮುಖಾಂತರವಾಗಿ ಏನ್ ನಮ್ಮ ಮೂಡಲಬಾಗಿಲು ಮುಳಬಾಗಿಲು ಒಂದು ಐತಿಹಾಸಿಕವನ್ನು ನಾನು ಸ್ವಲ್ಪ ಅಲ್ಲಿ ಪ್ರಸ್ತಾಪ ಮಾಡಿದೆ. ಆ ಸಂದರ್ಭದಲ್ಲಿ ಸರ್ಕಾರ ಒಪ್ಕೊಂಡು ಒಂದು ಗರುಡ ದೇವಸ್ಥಾನಕ್ಕೆ, ಕುರುಡುಮಲೆ ದೇವಸ್ಥಾನಕ್ಕೆ, ಒಂದು ಈಶ್ವರ ದೇವಸ್ಥಾನಕ್ಕೆ, ಅಂದ್ರೆ ಸೋಮೇಶ್ವರ ದೇವಸ್ಥಾನಕ್ಕೆ, ಸಾರಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ, ದರ್ಗಾಗೆ ಹಾಗೂ ಏನ್ ನಮ್ಮ ವಿರೂಪಾಕ್ಷ ಸೋಮಲಿಂಗೇಶ್ವರ ಆ ದೇವಸ್ಥಾನಕ್ಕೆ ಮತ್ತು ಈ ದೇವಸ್ಥಾನಕ್ಕೆ ಒಂದು ಪ್ರವಾಸೋದ್ಯಮ ನಿಗಮವನ್ನ ಮೆಚ್ಚಿಸಿ ಸುಮಾರು ಕೋಟಿಗಳ ಅನುದಾನವನ್ನ ಈಗಾಗಲೇ ಅವರು ಒಪ್ಕೊಂಡಿದ್ದಾರೆ. ಈಗಾಗಲೇ 2-3 ದೇವಸ್ಥಾನಕ್ಕೆ, ವಿರೂಪಾಕ್ಷ ದೇವಸ್ಥಾನಕ್ಕೆ 58 ಲಕ್ಷವನ್ನ ನಿನ್ನೆ LOC ಕೊಟ್ಟು ಬಿಡುಗಡೆ ಮಾಡ್ಕೊಂಡಿದ್ವಿ. ನಾಳೆ ಅಥವಾ ನಾಳಿದ್ದು ವರ್ಕ್ ಸ್ಟಾರ್ಟ್ ಮಾಡ್ತಿದ್ವಿ. ಈಗಾಗಲೇ ಎಲ್ಲ ಅಧಿಕಾರಿಗಳು ಬಂದು ಆವಣಿ ಬೆಟ್ಟವನ್ನ ಕರ್ನಾಟಕ ರಾಜ್ಯದ ಪ್ರವಾಸೋದ್ಯಮ ನಿಗಮ ಒಂದು ದಿವಸ ಟೂರ್ ಅಂತ ಹೇಳ್ಬಿಟ್ಟು ವ್ಯವಸ್ಥೆ ಮಾಡಲಿಕ್ಕೆ KSTDC Karnataka tourism department ಒಪ್ಕೊಂಡಿದೆ. ಈಗಾಗಲೇ ಮಾತನಾಡ್ಕೊಂಡು ಹೋಗಿದೆ. ಮುಂದಿನ ವರ್ಷಗಳಲ್ಲಿ ಕರ್ನಾಟಕ ರಾಜ್ಯದಲ್ಲೇ ಸೀತೆ ಇಲ್ಲಿ ಬಂದು ಯಾವ ತರ ಒಂದು ಅದನ್ನ ಐತಿಹಾಸಿಕ ಒಂದು ಪುಸ್ತಕವನ್ನು ಬಿಡುಗಡೆ DC ready ಮಾಡಿ ಬುಕ್ ಕೊಟ್ಟಿದ್ದಾರೆ. ಒಳ್ಳೆ ಇಡೀ ಎರಡು ಕರ್ನಾಟಕ, ಆಂಧ್ರ ಮತ್ತು ತಮಿಳುನಾಡು ದೇಶದಲ್ಲಿ ಒಂದು ಐತಿಹಾಸಿಕ ಸ್ಥಳವನ್ನ ಮಾಡಲಿಕ್ಕೆ ಎಲ್ಲ ವ್ಯವಸ್ಥೆನ ಮಾಡಿ, ಈಗಾಗಲೇ ರೋಡು 3-3.5 ಕೋಟಿ ರೋಡನ್ನು ವ್ಯವಸ್ಥೆ ಮಾಡಿ ಎಲ್ಲ ವ್ಯವಸ್ಥೆ ಪ್ರಾರಂಭ ಮಾಡಿದ್ವಿ. ಬಹುಶಃ ನೆಕ್ಸ್ಟ್ ವರ್ಷ ಒಳಗಡೆ ಇದೆಲ್ಲ ಕ್ಲೋಸ್ ಆಗುತ್ತೆ. ರಾಮಲಿಂಗೇಶ್ವರನ ಒಂದು ಜಾತ್ರೆ ಅಂತಂದ್ರೆ ಇಡೀ ಒಬ್ಬರು ಸಂಬಂಧಪಟ್ಟಿದ್ದಲ್ಲ, ಇಡೀ ಡಿಸ್ಟ್ರಿಕ್ಟ್ ಸಂಬಂಧಪಟ್ಟಿದ್ದು. ನಾವೆಲ್ಲ ಡಿಸ್ಟ್ರಿಕ್ಟ್ ಎಲ್ಲ ಬರ್ತೀವಿ. ಸೊ ಅದರಿಂದ ಅದರ ಪೂರ್ವ ವ್ಯವಸ್ಥೆಯನ್ನ, ಸುಸಜ್ಜಿತವನ್ನ ಒಂದು ವ್ಯವಸ್ಥೆ ಮಾಡಲಿಕ್ಕೆ ಒಂದು ಪೂರ್ವ ಸಭೆಯನ್ನು ಕರೆದು ಎಲ್ಲಾ ಡಿಪಾರ್ಟ್ಮೆಂಟ್ ತುಂಬಾ ಒಂದು ಉತ್ಸಾಹದಿಂದ ಒಪ್ಕೊಂಡು ಯಾರಿಗೂ ತೊಂದರೆ ಆಗದಂಗೆ, ನಮ್ಮನ್ನು ಬಂದು ಬೈಕೊಂಡು ಹೋಗ್ದಂಗೆ, ಯಾರಾದ್ರೂ ಮದುವೆ ಬಂದ್ರೆ ಊಟ ಇಲ್ಲ ಏಳು ಫ್ರೆಂಡ್ ಇದೆ ಅಂತ ಹೇಳ್ತಾರೆ ಅಂತಲ್ವಾ? ಯಾರಾದ್ರೂ ಊರಿಗೆ ಬಂದು ತೊಂದರೆ ಆದ್ರೆ ಯಾವ ಒಂದು ಜನ ನಮ್ಮನ್ನು ಬೈತಾರೆ. ಸೊ ಅದರಿಂದ ನಾವೆಲ್ಲ ಒಂದು ಎಲ್ಲಾ ಒಂದು ಜನಾಂಗದವರು, ಎಲ್ಲಾ ಪಕ್ಷದವರು ಸೇರಿ ಈ ಜಾತ್ರೆನ ಒಂದು ಪ್ರತಿಷ್ಠಿತವಾಗಿ ತಗೊಂಡೋಗೋಣ. ಯಾಕಂದ್ರೆ ಯಾರು ಮಾನ ಹೋಗ್ಬಾರ್ದು, ತಗೊಂಡೋಗೋಣ. ಯಥಾ ಪ್ರಕಾರವಾಗಿ ಹೆಂಗ್ ಹೋಗುತ್ತೆ ಅದು ಹೋಗ್ಲಿ. ವಿಶೇಷವಾಗಿ ಏನೇನ್ ಮಾಡ್ಬೇಕು ಎಲ್ಲವನ್ನು ಮಾಡ್ತೀವಿ ಅಂತ ಹೇಳ್ತಾ, ಸೊ ಎಲ್ಲರೂ ಸ್ಪಂದಿಸಿದ್ದಕ್ಕೆ, ಎಲ್ಲ ಅಧಿಕಾರಿಗಳು ಸ್ಪಂದಿಸಿದ್ದಕ್ಕೆ, ಇವತ್ತು ಸಾಯಂಕಾಲ ಫಸ್ಟಿಂಗ್ಸ್ ಬರೀರಿ, ಯಾವ ಡಿಪಾರ್ಟ್ಮೆಂಟ್ ಏನು ಅಂತ ಎಲ್ಲ ಬರೀರಿ. ಯಾರಿಗೂ ಕಾಟ ಕೊಡೋಕೆ ಹೋಗ್ಬೇಡಿ, ಯಾರಿಗೂ ಚಾರ್ಜ್ ಮಾಡಕ್ ಹೋಗ್ಬೇಡಿ. ನಮ್ಮ ಫಸ್ಟ್ ಕಂಡೀಷನ್, ಓಕೆನಾ? ಒಬ್ಬ ಕಂಡೀಷನ್ ಹಾಕ್ಬಿಟ್ಟು ಯಾವ್ದೋ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇದು ಮಾಡು, ಇದು ಅದು ಮಾಡು ಅಂದ್ರೆ ಅವ್ರು ಎಲ್ಲಿ ತಂದು ಕೊಡ್ತಾರೆ? ಎಲ್ಲ ಸರ್ಕಾರ.
ಹೊಸ ಅಂತ ಬರ್ತಾರ. ಸೊ ಇರೋದ್ರಲ್ಲಿ ನಾವ್ ಏನೇನ್ ಮಾಡ್ಬೇಕು ಎಲ್ಲಾ ಸುಸೂತ್ರ ಮಾಡ್ಕೋಣ, ಮಿಕ್ಕಿದ್ ನಾನು ಹೇಳಿ ನನ್ನ ಕೈಲಿ ಹಾಕೊಡ್ತೇನೆ. ಸೊ ಅದನ್ನ ಮಾಡ್ಕೊಂತ ಈ ಜಾತ್ರೆಯನ್ನ, ರಾಮಲಿಂಗೇಶ್ವರ ಜಾತ್ರೆಯನ್ನ ಎಸ್ಪೆಷಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಸರ್ ತಾವು ಸ್ವಲ್ಪ ಸ್ಟ್ರಿಕ್ಟ್ ಆಗಿ ಇದನ್ನ ನಡೆಸ್ಕೊಡ್ಬೇಕಾಗುತ್ತೆ. ಯಾಕೆಂತಂದ್ರೆ ಹೈಯೆಸ್ಟ್ ಇಲ್ಲಿ ಕಳ್ಳತನ ಆಗ್ತಕ್ಕಂಥ ಜಾಗ. ವರ್ಷ ಮೂರು ಜನಕ್ಕೆ ಈ ಜಾತ್ರೆ ಹೊಸದು ಕಾಣಿಸುತ್ತೆ. 8ರಿಂದ 10 ಲಕ್ಷ ಜನ ಒಂದ್ ದಿವಸ ಸೇರ್ತಾರೆ. ಸೊ ಮರಳಾದ್ರೂ ಜನ ಬೀಳ್ತಕ್ಕಂಥದ್ದು, ಸಾಕಷ್ಟು ಪಿಕ್ ಪಾಕೆಟ್ಸ್ ಆಗಿರ್ತಕ್ಕಂಥದ್ದು ಸನ್ನಿವೇಶಗಳು ಇದ್ದಾವೆ. ಈ ಜಾತ್ರೆಗೆ ಬರ್ತಾರೆ ಸುಮಾರು ಜನ, ಅವ್ರದ್ದು ಗ್ಯಾಂಗ್ ಇದೆ. ಸೊ ಅದನ್ನ ವಿಶೇಷವಾಗಿ ಸ್ವಲ್ಪ ತಡೆ ಹಿಡಿದು ಯಾರೇ ಹೊಸಬ್ರು ಕಂಡ್ರು ಕೂಡ ಸ್ವಲ್ಪ ಇದು ಮಾಡ್ಕೊಂಡು ಬ್ಯಾನರ್ನೆಲ್ಲ ಎಲ್ಲ ಬ್ಯಾನ್ ಮಾಡಿ ಈ ಜಾತ್ರೆನ ನಿಮ್ಮ ನಿರೀಕ್ಷೆಗೂ ಮೀರಿ ನಡೆಸ್ಕೊಡ್ತಕ್ಕಂಥ ಜವಾಬ್ದಾರಿನ ಹೊತ್ಕೊಂತೀನಿ ಅಂತ ಹೇಳ್ತಾ, ಎಲ್ಲ ನಮ್ಮ ಅಧಿಕಾರಿಗಳ ಜೊತೆ ಸೇರಿ ಈ ಜಾತ್ರೆನ ಚೆನ್ನಾಗಿ ನಡೆಸ್ಕೊಡ್ತೀವಿ ಅಂತ ಹೇಳ್ತಾ, ಪೂರ್ವ ಬಗ್ಗೆ ತಾವೆಲ್ಲ ಬಂದು ತಮ್ಮ ಸಲಹೆಗಳನ್ನ, ತಮ್ಮ ಮಾರ್ಗದರ್ಶನ ನೀಡಿದ್ದಕ್ಕೆ ಅನಂತ ಅನಂತ ಧನ್ಯವಾದ ತಿಳಿಸ್ತಾ, ರಾಮಲಿಂಗೇಶ್ವರ ಸ್ವಾಮಿ ತಮ್ಮೆಲ್ಲ ಕುಟುಂಬಕ್ಕೆ ಒಳ್ಳೇದು ಮಾಡಿ ಇಡೀ ಆವಣಿ ಜಾತ್ರೆ ಯಶಸ್ವಿ ಆಗಲಿ ಅಂತ ಒಬ್ಬ ಶಾಸಕರ ಕಡೆಯಿಂದ ನಾನು ನಿಮ್ಮೆಲ್ಲರಿಗೂ ಒಂದು ಪ್ರಣಾಮಗಳನ್ನ ಮತ್ತು ಶುಭಾಶಯಗಳನ್ನು ತಿಳಿಸಲಿಕ್ಕೆ ಇಷ್ಟಪಡ್ತೀನಿ. ಸೊ ಎರಡು ದಿವಸ, ರಥ ದಿವಸ ಮತ್ತು ಪಲ್ಲಕ್ಕಿ ದಿವಸ, ಎರಡು ದಿವಸ ನಾನು ಇಲ್ಲೇ ಇರ್ತೀನಿ, ಈ ಜಾತ್ರೆ ನಡೆಸ್ಕೊಡ್ತೀನಿ ಅಂತ ಹೇಳ್ತಾ. ಸೊ ಅದಕ್ಕೋಸ್ಕರ ಕರೆದು ನಾನು ನಿಮ್ಮ ಮಾರ್ಗದರ್ಶನ ಬರ್ತೀನಿ, ಬಿಡ್ಕೊಳ್ಳಿ. ಓಕೆ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ. ಸೊ ಯಥಾ ಪ್ರಕಾರವಾಗಿ ನಾಟಕ ಆಗುತ್ತೆ, ಯಥಾ ಪ್ರಕಾರವಾಗಿ ಜಾತ್ರೆ ಆಗುತ್ತೆ, ಮನೋರಂಜನೆ ಇರ್ತದೆ, ಏನು ತೊಂದರೆ ಆಗ್ದಂಗೆ, ಇನ್ನೊಬ್ಬರಿಗೆ ಎಡವಟ್ಟು ಆಗ್ದಂಗೆ ನಡೆಸ್ಕೊಳ್ಳೋಣ ಅಂತ ಹೇಳ್ತಾ, ನಿಮ್ಮ ಎಲ್ಲ ಸಹಕಾರಕ್ಕೂ ಧನ್ಯವಾದ ತಿಳಿಸ್ತಾ ನಾನು ಮಾತು ಮುಗಿಸ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.